ನಾವು ಯಾವ ಪಕ್ಷದ ಪರವೂ ಅಲ್ಲ. ನಾವು ಯಾರ ಗುಲಾಮರೂ ಅಲ್ಲ. ನಾವು ರೈತರು, ಕಾರ್ಮಿಕರು, ನೊಂದವರ ಪರ. ನಾವು ರೈತ ಪರ ಹೋರಾಟಗಾರರು. ಧರ್ಮ, ಜಾತಿ ಎಲ್ಲೆ ಮೀರಿ ನ್ಯಾಯಕ್ಕಾಗಿ ನಮ್ಮ ಹೋರಾಟ. ನಾವು ಎಲ್ಲದಕ್ಕೂ ಸಿದ್ಧ, ಎಲ್ಲದಕ್ಕೂ ಬದ್ಧ. ನಮ್ಮ ಚಾನೆಲ್ ನಿಮ್ಮ ಜೊತೆ. KGN news Hukkeri YouTube channel Mohammed Ali Badkar ಸಾರಥ್ಯದಲ್ಲಿ. ಬನ್ನಿ, ಕೈ ಜೋಡಿಸಿ. ಜೈ ಜವಾನ್, ಜೈ ಕಿಸಾನ್.
ನಮಸ್ಕಾರ ವೀಕ್ಷಕರೇ, ಕೆಜಿಎನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ್ ತಾಲೂಕಿನ ಯರಗಲನಲ್ಲಿ ಇರುವ ಬಾಲಾಜಿ ಸಕ್ಕರೆ ಕಾರ್ಖಾನೆ ಕಬ್ಬಿನ ಬಿಲ್ 3500 ನಿಗದಿಪಡಿಸಬೇಕೆಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವಾಸುದೇವ್ ಮೇಟಿಬನ ವತಿಯಿಂದ ಹೋರಾಟ ಮಾಡಲಾಯಿತು. ಈ ಸಂದರ್ಭದಲ್ಲಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಸಂಗಣ್ಣ ಎಸ್ ಬಾಗೇವಾಡಿ, ಗುರುಸಂಗಪ್ಪ ಗೌಡ್ರು ಅಂಡರ್ಗಲ್, ಬಿಜಾಪುರ ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿ ಬಿಬಿ ಪಾಟೀಲ್ ಮುರಾಳ್, ವಿಜಯಪುರ ಜಿಲ್ಲೆ ಕಾರ್ಯಾಧ್ಯಕ್ಷರು ಆಯಲ್ ಬಿರಾದರ್, ಮುದ್ದೇಬಿಹಾಳ್ ತಾಲೂಕು ಪ್ರಧಾನ ಕಾರ್ಯದರ್ಶಿ ಆಯನ್ ಬಿದರ್ಕುಂಡಿ, ತಾಲೂಕಾಧ್ಯಕ್ಷರು ಬಸನಗೌಡ ಪಾಟೀಲ್ ಅರೇಂದ್ರ ಹಾಳ್, ತಾಲೂಕಾ ಉಪಾಧ್ಯಕ್ಷರು ಗುರು ನಟಿಕರ್ ಸಿಂದಗಿ, ಜಿಲ್ಲಾಧ್ಯಕ್ಷರು ಹಾಗೂ ಎಲ್ಲ ರೈತ ಮುಖಂಡರು, ರೈತ ಪದಾಧಿಕಾರಿಗಳು ಹೋರಾಟದಲ್ಲಿ ಭಾಗವಹಿಸಿದರು.
ಅನ್ಯಾಯ ಆಗದಂತ ಎಲ್ಲಾ ವಿಷಯಗಳಂದರೆ ಇವತ್ತ ಪರಿಹಾರನು ಘೋಷಣೆ ಆಗಿಲ್ಲ. ಬರೀ ಆಗ್ಯದಂತಾರ, ಯಾವ ರೈತರಿಗೆ ಅಕೌಂಟಿಗೆ ಇಲ್ಲ. ಮತ್ತು ನಮ್ಮ ರೈತರಿಗೆ ಮೂಗಿಗೆ ತುಪ್ಪ ಹಚ್ಚಂತ ಕೆಲಸ ಈ ಫ್ಯಾಕ್ಟ್ರಿಗಳು ಮಾಡ್ತಾರ. ಇಲ್ಲೇ ಮಕ್ಕಳ ನ್ಯಾಯನೇಗಲಿ ಫ್ಯಾಕ್ಟ್ರಿ ಅವರು 3000
ವರದಿ ಮಹಮ್ಮದ್ ಅಲಿ ಬಾಡ್ಕರ್, ಹುಕ್ಕೇರಿ. ನಮ್ಮ ಈ ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.
ಕೊಡ್ತಾರ, 4200 ಕೊಡ್ತಾರ. ಇವರು 2900 ರೂಪಾಯಿ ಕೊಡ್ತಾರ. ಎದಕ್ಕೆ ಆಗ್ತದ? ಅದಕ್ಕ ಇದಕ್ಕ 311 ರೂಪಾಯಿ ಫರ್ಕ್ ಐತಿ. Tahsildar office, police station, DC ಕೊಟ್ರು ಫ್ಯಾಕ್ಟ್ರಿ ಚಾಲು ಮಾಡ್ಯಾರ. ರೈತರಿಗೆ ಏನ್ ರೇಟ್ ಐತೆ ಅಂತ ತಿಳಿಸಿ ಚಾಲು ಮಾಡ್ರಿ ಅಂತಂದ್ರ 26ನೇ ತಾರೀಕಿಗೆ ಚಾಲು ಮಾಡ್ಯಾರ. ಇವತ್ತು ನಾವು ರೈತರು ನಮ್ಮ ಪ್ರಾಣ ಹೋಗಲ್ದಾಗ ರೈತರಿಗೆ ಒಂದು ಬೆಂಬಲ ಕೊಡ್ತಂತ ಶಕ್ತಿ ನಿಮ್ಮಲ್ಲಿ ಎಲ್ಲರೂ ಇರ್ಬೇಕು. ಇವೆಲ್ಲ ಒಕ್ಕಟ್ಟದಿಂದ ಯಾವುದು ತೊಂದರೆಗಳು ಯಾರಿಗೆ ಆಗದಂತೆ ದಯವಿಟ್ಟು ಕ್ಷಮೆ ಕೇಳಿ. ತಹಸೀಲ್ದಾರ್ ಇಲ್ಲಿಗೆ ಬರ್ಬೇಕು ಸರ್. ತಹಸೀಲ್ದಾರ್ ಬರ್ಬೇಕು ಸರ್ ಇಲ್ಲಿ.
ಬರ್ತಾರ ನಮ್ಮ ಮಂದಿ.
ಬೆಳೆಗಾರರ ಸಮಸ್ಯೆಗೆ ಪರಿಹಾರ ಹುಡುಕಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಒಂದು ಅಮೋಘವಾಗಿರ್ತಕ್ಕಂಥ ಹೋರಾಟವನ್ನ ಇವತ್ತು ನಾವು ಮಾಡಿದೀವಿ. ನಮ್ಮ ಧರಣಿ ಸ್ಥಳಕ್ಕೆ ತಹಶೀಲ್ದಾರ್ ಬಂದಿದ್ರು. ನಮ್ದು ಒಂದೇ ಬೇಡಿಕೆ ಇತ್ತು, ಜಿಲ್ಲಾಧಿಕಾರಿ ಸಮ್ಮುಖದಲ್ಲಿ ಒಂದು ಜಂಟಿ ಸಭೆ ನಡಿಬೇಕು. ಶುಗರ್ ಫ್ಯಾಕ್ಟರಿ ಆಡಳಿತ ಮಂಡಳಿಯವರು ನಮ್ಮ ಬೇಡಿಕೆಯನ್ನು ಈಡೇರಿಸ್ತಾರ ಅಥವಾ ಇಲ್ಲ ಅಂತಕ್ಕಂಥ ಸ್ಪಷ್ಟತೆ ಕೊಡಬೇಕು. ಅದಾದ್ಮೇಲೆ ನಮ್ದು ಮುಂದಿನ ಹೋರಾಟವನ್ನು ನಾವು ರೂಪಿಸ್ತೀವಿ.
ಎಷ್ಟು ವಾರದಾಗ ಏನು ಸಮಿತಿ?
ಒಂದು ವಾರದಲ್ಲಿ ನಾವು ಜಂಟಿ ಸಭೆ ಕರೀಲಿಕ್ಕೆ ನಾವು ಒತ್ತಡ ಮಾಡಿದೀವಿ. ತಹಶೀಲ್ದಾರ್ ಒಪ್ಕೊಂಡಿದ್ದಾರೆ. ದಯವಿಟ್ಟು ಅವರಿಗೆ ನಾವು ಕಾಲಾವಕಾಶ ಕೊಟ್ಟಿದ್ದೇವೆ. ಒಂದು ವಾರ ಆದ್ಮೇಲೆ ನಮ್ಮ ಹೋರಾಟವನ್ನು ನಾವು ನಿಶ್ಚಿತ ಮಾಡ್ತೀವಿ.
ಸರ್, ನಮ್ಮ ರೈತರಿಗೆ ಅನ್ಯಾಯ ಸಂಬಂಧ ನಾವು ಎಲ್ಲ ಇಷ್ಟೆಲ್ಲ ನಾಲ್ಕು ಸಲ ಮಾಡಿದ್ವಿ.
ಸರ, ಜಿಲ್ಲಾ ಮಟ್ಟದಲ್ಲಿ ಅಂದ್ರೆ ಸರ, ಮನೆ ಕೊಟ್ಟು ಬನ್ನಿ ಸರ್.